ಇದು ನನ್ನ 5ನೇ ಸಿನಿಮಾ ರಿಲೀಸ್ ಆಗ್ತಾ ಇರುವಂತದ್ದು. ಸೊ ಹಿಂದೆ ಕೆಮಿಸ್ಟ್ ಆಫ್ ಕರಿಯಪ್ಪ ಮಾಡಿದ್ವಿ, ಕ್ರಿಟಿಕಲ್ ಕೀರ್ತನೆಗಳು ಅಂತ ಈ ತರ ಸಿನಿಮಾಗಳು ಮಾಡಿದ್ದೀನಿ. ಸೊ ಆ ಜಾನರ್ ಬಿಟ್ಟು ಹೊಸ ತರ ವಿಷಯ ಇದು, ಒಂದು ಪ್ಯೂರ್ ಲವ್. ಮಹಾರಾಷ್ಟ್ರದಲ್ಲಿ ಒಂದು ಇನ್ಸಿಡೆಂಟ್ ನಡೆದಿತ್ತು, ಒಂದು ರಿಯಲ್ ಇನ್ಸಿಡೆಂಟ್. ಒಂದು ಲವ್ ಅಂದ್ರೆ ಏನು ಅಂದ್ರೆ ಲವ್ ಮಾಡಿದ್ಮೇಲೆ ಪಡ್ಕೊಬೇಕು, ಇಲ್ಲಾಂದ್ರೆ ಲವ್ ಮಾಡಕ್ ಹೋಗ್ಬಾರ್ದು. ಈ ಥೀಮ್ ಇಟ್ಕೊಂಡು ಮಾಡಿದಂತ cinema love you Muddu. So producer ನಾವು ಒಂದೇ ಊರು. ಆಮೇಲೆ ನನ್ಗೆ ನನ್ನ ಮೊದಲೇ ಸಿನಿಮಾಯಿಂದನೂ ಸಪೋರ್ಟ್ ಮಾಡ್ಕೊಂತ ಬಂದಿದ್ದರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ. ಸೊ ಹಿಂಗೆ ಒಂದ್ಸರಿ ಡಿಸ್ಕಷನ್ ಮಾಡ್ಬೇಕಾದ್ರೆ ಈ ಇನ್ಸಿಡೆಂಟ್ ಹೇಳಿದೆ ಹಿಂಗಿದೆ ಅಂತ, ಅವ್ರು ನೆಕ್ಸ್ಟ್ ಸೆಕೆಂಡ್ ಸಿನಿಮಾ ಮಾಡೋಣ ಅಂತಂದ್ರು. ಸೊ ಆ ಜರ್ನಿಯಿಂದ ಶುರುವಾಗಿದೆ ಲವ್ you ಮುದ್ದು. ಸೊ ಎಲ್ಲ ಏನು 45 ದಿನ 50 ದಿನ ಚಿತ್ರೀಕರಣ ಮಾಡಿದೀವಿ. ಎಲ್ಲ ಒಳ್ಳೊಳ್ಳೆ ಲೊಕೇಶನ್ಗಳು ಶೂಟ್ ಮಾಡಿದೀವಿ. ಕುಂದಾಪುರ, ಕುಮಟಾ, ಸಕಲೇಶ್ಪುರ, ಬೆಂಗಳೂರು ಈ ತರ. ಆಮೇಲೆ ಕಾರಣಾಂತರದಲ್ಲೇ ಕೆಲವೊಬ್ರು ಆರ್ಟಿಸ್ಟ್ಗಳು ಬಂದಿಲ್ಲ, ಬಟ್ ಅವರು ಎಲ್ರದ್ದು ಕೊಡುಗೆ ಇದೆ, ಇಡೀ ತಂಡದ ಕೊಡುಗೆ ತುಂಬಾ ಇದೆ ಈ ಸಿನಿಮಾ ಮೇಲೆ. ನಾನು ಸ್ವಲ್ಪ ಅವಾಗ್ಲಿಂದ ವೀಕು ಮಾತಾಡೋದ್ರಲ್ಲಿ. ಅದೇ Rajeshnataranga ಸರ್ ಬರ್ಬೇಕಿತ್ತು, ತಬಲಾಣಿ ಸರ್, ಈ ತರ ಎಲ್ಲ ಇಡೀ ತಂಡ ಬರ್ಬೇಕಿತ್ತು, ಕಾರಣಾಂತರದಿಂದ ಅಟೆಂಡ್ ಆಗಿಲ್ಲ. ಸೊ ನಿಮ್ಗೆಲ್ಲ ಟ್ರಿಲ್ಲರ್ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. Thank you sir. Cinema real incident ನ ಥೀಮ್ ತಗೊಂಡು ಸಿನಿಮಾಟಿಕ್ ಕನ್ವರ್ಟ್ ಮಾಡಿದೀವಿ. ಸೊ ಮಹಾರಾಷ್ಟ್ರದ ಸೊಲ್ಲಾಪುರದಲ್ಲಿ ನಡೆದಂತ ಘಟನೆ ಇದು. ಬರ್ತಾರೆ ಸರ್ ಅವರು ಕೂಡ, ಸೆಲೆಬ್ರಿಟಿ ಶೋ, ಸಾರಿ ಪ್ರೀಮಿಯರ್ ಶೋ ಬರೋ ಪಾಸಿಬಿಲಿಟೀಸ್ ಇದೆ. ಸೊ ಅದನ್ನೇ ಬೇಸ್ ಮಾಡಿ ಮಾಡಿರುವಂಥದ್ದು. ಸೊ ಆ ಟಚ್ ಒಂದು ಆ ವಿಷಯ ಕೇಳಿದ ತಕ್ಷಣ ಒಂಥರ ಮನ್ಸಿಗೆ ಮುಟ್ಟೋ ಥರ ಫೀಲ್ ಆಯ್ತು. ಸೊ ಅದರಿಂದ ಶುರು ಮಾಡಿದಂಥ ಸಿನಿಮಾ ಲವ್ you ಮುದ್ದು. ಖಂಡಿತ ಸರ್. ಇಲ್ಲ ಸರ್, ಇದು ಆ ವಿಷಯಕ್ಕೆ ಬಿಟ್ಟೆ ಜಾನರು ನಂದು ಟಿಪಿಕಲಿ ಆ ಕಾಮಿಡಿ ಅದನ್ನ ಬಿಟ್ಟೆ ಮಾಡಿರುವಂಥ ಸಿನಿಮಾ. ಸೊ ಒಂದು ಎಮೋಷನ್ ಜರ್ನಿ ಇದು. ನಾನು ಬೇರೆ ತರ ನೋಡ್ತೀರಾ ಈ ಸಿನಿಮಾದಲ್ಲಿ? ಇಲ್ಲ ಸರ್, ನಾನು ಮೈಕಲ್ಲೇ ಮಾತಾಡಕ್ ಬರಲ್ಲ, ಆಕ್ಟಿಂಗ್ ಮಾಡ್ಲಿ ಸರ್, ಬರೀ ಸೆಟಲ್ ಅಷ್ಟೇ ಸರ್ ನಾವು. ಅಲ್ಲ, I mean writing ಅಲ್ಲಿ ಬೇರೆ ತರ ನೋಡ್ತೀರಾ ನಾವು ವಿಷಯ ಕೇಳಿದ್ದು ಸರ್. ಮುದ್ದು ಆನೇಶ ಹೇಳ್ಬೇಕಾದ್ರೆ ನನ್ನ ಫ್ರೆಂಡ್ ಯಾವಾಗ್ಲೂ ವೈಫ್ನ ಮುದ್ದು ಮುದ್ದು ಅಂತಿದ್ದ. ಸೊ ಅದು ಒಂದ್ ಸ್ವಲ್ಪ ತಲೆಯಲ್ಲಿ ಕೂತಿತ್ತು.
ಅದೇ.
ನಾನು ನಾರ್ಮಲಿ ಮಾತಾಡ್ತೀನಿ. ಸೊ ಅದಕ್ಕೆ ಲವ್ you join ಆಗಿ ಲವ್ you ಮುದ್ದು ಆಯ್ತು ಸರ್. ಅಂದ್ರೆ ಅದೇ ಏನಾದ್ರು ಒಂದು ಕ್ಯಾಚಿ ವಿಷಯ ಇಡಬೇಕು, ಅದು ಹೆಚ್ಚು ಕಮ್ಮಿ ನಾನೇ ಕಾಣ್ತೀನಿ ಸರ್ ಸಿನಿಮಾ. ಅಥವಾ ಹಳೆ ಇನ್ಸ್ಪಿರೇಷನ್ಸ್ಗಳು. ಸೊ ನನ್ನ ಹಳೆ ದಿನಗಳೇ ಯೂಶಲಿ ಬರಿಬೇಕಾದ್ರೆ ಬರುತ್ತಲ್ಲ ಸರ್, ಹಳೆ ಕತೆಗಳೇ ಅಲ್ಲಿ ತಲೆ ಮೇಲೆ ಸರ್. ಕರ್ಣ ಪಾತ್ರ ಹೆಚ್ಚು ಕಮ್ಮಿ ನನ್ನ ಸಿಮಿಲರ್ ಆಗಿರುತ್ತೆ ಸರ್, ಕರ್ಣ ಅನ್ನೋ ಪಾತ್ರ. ಆಯ್ತು ಸರ್, 2 ವರ್ಷ 2.5 ವರ್ಷ.
ಅದಕ್ಕೆ ಅವರು ಹಳೆ ಇಲ್ಲ ಅಂತ ಹೇಳ್ಕೊಂಡು.
ಖಂಡಿತ ಸರ್, ಪ್ರತಿಯೊಂದು ಸಿನಿಮಾದಲ್ಲೂ ನಿರ್ದೇಶಕ ಕಾಣ್ತಾರಲ್ಲ ಸರ್, ಅವ್ನ ಬರವಣಿಗೆ ಆ ಫೀಲ್ ಅಲ್ಲಿ.
ಓಕೆ.
ಸರ್ ಖಂಡಿತ ನಾವು ಆಕ್ಚುಲಿ ಬರವಣಿಗೆ ಆದ ತಕ್ಷಣನೇ ತುಂಬಾ ರಿಹರ್ಸಲ್ಸ್ಗಳು ಮಾಡಿದ್ವಿ ಹೀರೋ ಹೀರೋಯಿನ್ ಜೊತೆ. ಆಮೇಲೆ ಇಲ್ಲಿ ಮೇಜರ್ ನಮ್ಗೆ ಹೀರೋ ತಲೆ ತೆಗಿಬೇಕಾಗಿತ್ತು, ತಲೆ ಮುಡಿ ತೆಗಿಬೇಕಿತ್ತು, ಸಾರಿ ಮುಡಿ ತೆಗಿಬೇಕಾಗಿತ್ತು. ಸೊ ಅದು ಮೇಜರ್ ಟಾಸ್ಕ್ ಆಯ್ತು ನನ್ಗೆ. ಸೊ siddu ಹತ್ರ ಅಪ್ರೋಚ್ ಮಾಡಿದಾಗ ಅವ್ರು ಏನು ಒಂದ್ ಕ್ಷಣ ಮಾತಾಡ್ಲಿಲ್ಲ, ಬಂದ್ರು ಸರ್ ನಾನು ಮಾಡ್ತೀನಿ ಈ ಸಿನಿಮಾ ಅಂತಂದ್ರು. ಸೊ ಹಂಗೆ ಹೀರೋಯಿನ್ ಹುಡುಕಾಟದಲ್ಲಿ ತುಂಬಾ ಜನ ಪ್ರಯತ್ನದ ಮಧ್ಯೆ ಸ್ವಲ್ಪ ಬಾಬ್ ಕಟ್ ಮಾಡಿ ಸ್ವಲ್ಪ ಸಿಲಿಕಾನ್ ಎಲ್ಲ ಮಾಡಿ ಹೀರೋಯಿನ್ ಆ ತರ ಮಾಡಿಸ್ಬೇಕಾಗಿ ಬಂತು. ಸೊ ಒಂದು ವಿಷಯ ಇದೆ ಸಿನಿಮಾದಲ್ಲಿ ಸರ್, ಬರುತ್ತಿದ್ದೇಳು ಕಣ್ಣರಸಲು ಅವಳೇ ಇಲ್ಲ ಅಂತ ಜಸ್ಕರನ್ ಹಾಡಿದಾರಲ್ಲ, ಅದು ನಾನ್ ಬರ್ದಿದ್ದೀನಿ. ಇನ್ನೊಂದು ಕ್ಲೈಮ್ಯಾಕ್ಸ್ ಒಂದು ಸಾಂಗ್ ಬರುತ್ತೆ ಸರ್. ಸೊ ಇನ್ನುಳಿದಂತೆ ಕಲ್ಯಾಣ್ ಸರ್ ಬರ್ದಿದ್ದಾರೆ, ಅನಿಲ್ ಶಾಸ್ತ್ರಿ ಸರ್ ಬರ್ದಿದ್ದಾರೆ, siddu ಕೋಡಿಪುರ ಅಂತ ಹುಡುಗ ಬರ್ದಿದ್ದಾನೆ. ಸೊ ಈ ತರ ಸರ್ ಅದು ಮಾಮೂಲಿ ಅಲ್ವಾ ಸರ್, ಕೆಲಸ ನಮ್ದು ಅಷ್ಟೇ ಅಲ್ವಾ ಸರ್, ಫೀಲಿಂಗ್ಸ್.
ಬಂದಿದಾರ ಸರ್ ಅವರು?
ಇಲ್ಲ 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 ಸ್ವಲ್ಪ ಸಿನಿಮಾಗೂ ಫ್ಯಾಮಿಲಿಗೂ ದೂರ ಸರ್. ಕುಮಟ, ಕಾರ್ಕಳ, ಸಕಲೇಶ್ಪುರ ಎಲ್ಲ ಸ್ವಲ್ಪ ಸಿ ಬ್ಯಾಕ್ಡ್ರಾಪ್ ಏರಿಯಾಗಳದ್ದೆಲ್ಲ, ಬೆಂಗಳೂರು ಮಾಡಿ ಖಂಡಿತ ಸರ್. ಕಾರ್ಕಳನ ಬೇರೆ ತರ ತೋರಿಸಿದೀವಿ ಸ್ವಲ್ಪ ಬೆಸ್ಟ್ ಆಗಿ. ಅಲ್ಲ ಬೆಂಗಳೂರು ಬಂತು ಆಕ್ಚುಲಿ ಇವ್ರು ಸರ್ ಬಂದು ಇಲ್ಲಿ ಬೆಂಗಳೂರಲ್ಲಿ ಸಾರಿ ಸುಂಕದಕಟ್ಟೆ ಹತ್ರ ಮಿರಾಜ್ ಮಾಲ್ ಇದೆಯಲ್ಲ, TJ Lotus mall, ಅದ್ರದ ಓನರ್ ಇವ್ರೆ ಸರ್. ಸೊ ಹೆಚ್ಚು ಕಮ್ಮಿ ಅಲ್ಲೂ ಜಾಸ್ತಿ ಶೂಟ್ ಮಾಡ್ಕೊಂಡಿದೀವಿ.
ಸಾಂಗ್ ಅಲ್ಲಿ.
ಹೌದು ಸರ್, ಹೌದು ಹೌದು. ಸೊ ಎಲ್ಲ ಅಂದ್ರೆ ನನ್ಗೆ ಸ್ವಲ್ಪ ಮಾತು ಅಷ್ಟೊಂದು ಬರಲ್ಲ ಮೈಕ್ ಹಿಡಿದಾಗ. ಸೊ ಇಡೀ ತಂಡಕ್ಕೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಫಸ್ಟ್ ಆಫ್ ಆಲ್ ಪ್ರೊಡ್ಯೂಸರ್ ಬಗ್ಗೆ ಜಾಸ್ತಿ ಮಾತಾಡ್ಬೇಕು ಏನೇನು ಅನ್ಕೊಂಡೆ, ಬಟ್ ಏನು ಬರ್ತಾ ಇಲ್ಲ. ಸಿನಿಮಾ ಎಲ್ಲ ಆದ್ಮೇಲೆ ಮಾತಾಡ್ತೀನಿ ಸರ್.